ಗೌರ್ಮೆಂಟ್ ಹಾಸ್ಪಿಟಲ್ಗೆ ಯಾದಗಿರಿಗೋ ರಾಯಚೂರಿಗೋ ಕಲಬುರಗಿಗೋ ಕಳಿಸ್ತೀವಿ. ಅವಾಗ ಏನಪ್ಪ ಅಂತಂದ್ರೆ ತಾಯಿ ಸಾಯ್ತಾಳ ಗೊತ್ತಿಲ್ಲ, ಮಗು ಸಾಯ್ತದೋ ಗೊತ್ತಿಲ್ಲ. ಇದಕ್ಕೆ ಏನಾಗ್ತಾ ಇದೆ ಅಂತ ತಿಳ್ಕೊಂಡು ಮಾನ್ಯ ಕಾರ್ಯದರ್ಶಿಗಳಿಗೆ ಮೊನ್ನೆ ಕೇಳಿದಾಗ ಒಂದೇನೋ ಇಂಜೆಕ್ಷನ್ ಏನೋ ಕೊಡ್ತಾ ಇದ್ದಾರೆ ಅಂತ. ಆ ಇಂಜೆಕ್ಷನ್ ಇನ್ನೂ ನಮ್ಮ ಭಾಗಕ್ಕೆ ಬಂದಿಲ್ಲ ಅಧ್ಯಕ್ಷರು. ಯಾಕಂದ್ರೆ ನಮ್ಮಲ್ಲಿ ಪೌಷ್ಟಿಕಾಂಶ ಇರ್ಬೋದು ಅಥವಾ ಆರೋಗ್ಯದ ಬಗ್ಗೆ ನಮ್ಗೆ ಹೆಚ್ಚಿನ ಅರಿವು ಇಲ್ಲಾರ್ದಿರ್ಬೋದು, ಅದರಲ್ಲಿಂದ ಸಮಸ್ಯೆ ಆಗ್ತಾ ಇದೆ. ಇದು ಸರ್ಕಾರ ಆ ಇಂಜೆಕ್ಷನ್ಗಳನ್ನ ನಮ್ಮಲ್ಲಿ ಕೊಡಬೇಕಾಗುತ್ತೆ. ಮೊನ್ನೆ ಮುಖ್ಯಮಂತ್ರಿಗಳು ಕಳೆದ ಸಲ ಹೇಳಿದರು, ಕಲ್ಯಾಣ ಕರ್ನಾಟಕ PHCಗಳಿಗೆ ಫೈನಾನ್ಷಿಯಲಿ ಆಗಿ ಯಾವುದೇ ಥರದ್ದು ಕೊಡಬೇಕಾಗಿತ್ತಂದ್ರೆ ಅದಕ್ಕೆ ಯಾವ ಮಾನದಂಡಗಳು ಇಲ್ಲ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಈಗ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಭಾಗದಾಗ ನಾವು PHCಗಳನ್ನು ಕೇಳಿದ್ರೆ ಇಲ್ಲ 20,000ಕ್ಕೂ ಹೆಚ್ಚು ಜನಸಂಖ್ಯೆ ಇದ್ರೆ ಮಾತ್ರ PHCಗಳನ್ನು ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಈ ಎಲ್ಲ ರಿಲ್ಯಾಕ್ಸೇಷನ್ಸ್ ಅನ್ನ ನಮಗೆ ಕೊಡ್ಬೇಕು. ಈಗ ಇನ್ನೊಂದು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ಒಂದು ಆರೋಗ್ಯ ಇಲಾಖೆದವರು ಒಂದು ಆದೇಶ ಹೊರಡಿಸಿದ್ದಾರೆ. ಈ CHCದಾಗಿರ್ತಕ್ಕಂಥ PHCದಾಗಿರ್ತಕ್ಕಂಥ ಸ್ಪೆಷಲಿಸ್ಟ್ಗಳನ್ನ ತಾಲೂಕಾ ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲೇ ಇರ್ತಕ್ಕಂಥ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ನಮ್ಮಲ್ಲಿ ಆರೋಗ್ಯದ ಅರಿವು ಬಹಳ ಕಡಿಮೆ ಇದೆ ಕಲ್ಯಾಣ ಕರ್ನಾಟಕದಲ್ಲಿ ಅಥವಾ ಉತ್ತರ ಕರ್ನಾಟಕದಲ್ಲಿ. ಈ ಆದೇಶಕ್ಕೆ ಸ್ವಲ್ಪ ನಮ್ಮ ಭಾಗಕ್ಕೆ ರಿಲ್ಯಾಕ್ಸೇಷನ್ ಕೊಡ್ಬೇಕಂತ ತಿಳ್ಕೊಂಡು ತಮ್ಮ ಮುಖಾಂತರ ನಾನು ಕಳಕಳಿಯಾಗಿ ಅವರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಅಧ್ಯಕ್ಷರೇ.
ನಮ್ಮ ಸಭಾಧ್ಯಕ್ಷರೇ, ಅದು PHC ಬಗ್ಗೆ ತಾವೇನು ಮಾತಾಡ್ತಾ ಇದ್ರಿ, ಅದಕ್ಕೆಲ್ಲ IPHS standard ಪ್ರಕಾರನೇ ಮಾಡಬೇಕು. ನಾವು ಆರೋಗ್ಯ ಇಲಾಖೆ ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಸುಮಾರು 65 PHC ಮಾಡಬೇಕಂತ ನಾವು ಮಾಡಿದ್ವಿ. ಆದರೆ ಅದರದ್ದೆಲ್ಲ rules and regulation IPHS standard ಇದೆ, ಅದರ ಪ್ರಕಾರನೇ ಮಾಡಬಹುದು.
ಸರ್, ಈಗ ಮುಖ್ಯಮಂತ್ರಿಗಳು ಅನೇಕ
ಫಾಸ್ಟ್. 10 ನಿಮಿಷ ಆಯ್ತು, ಆಯ್ತು, ಕಂಟಿನ್ಯೂ ಕಂಟಿನ್ಯೂ.
ಸಲ ಹೇಳಿರ್ತಕ್ಕಂಥದ್ದು ಇದೆ ಅಧ್ಯಕ್ಷರೇ. ಈ ತರದ್ದು ಯಾವುದೇ ಸಮಸ್ಯೆಗಳು ಬಂದಾಗ ಕಲ್ಯಾಣ ಕರ್ನಾಟಕ ರಿಲ್ಯಾಕ್ಸೇಷನ್ ಕೊಡ್ರಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಅನೇಕ ಸಲ ಹೇಳಿರ್ತಕ್ಕಂಥದ್ದಿದೆ. ನಮ್ಮ ಬಗ್ಗೆದಾಗ ಏನಪ್ಪಂತಂದ್ರೆ ನೀವು ಆರೋಗ್ಯ ಆವಿಷ್ಕಾರ ಅಂತ ತಿಳ್ಕೊಂಡು ಏನ್ ಮಾಡ್ತಾ ಇದ್ರಿ, ಇದರಲ್ಲಿ ರಿಲ್ಯಾಕ್ಸೇಷನ್ ಕೊಡ್ಬೇಕಂತ ನಮ್ಮ ಧ್ವನಿ ನೀವು ಆಗ್ಬೇಕು ಸರ್. ನೀವೇ ಇಲ್ಲ ಅಂತ ತಿಳ್ಕೊಂಬಿಟ್ರೆ ನಾವ್ಯಾರಿಗೆ ಕೇಳ್ಕೊಳ್ಳೋದು ಮಾಡ್ಬೇಕು.
ಆಯ್ತು, ಮುಂದೆ.
ಆಮೇಲೆ ಇನ್ನೊಂದು ಏನಾಗಿದೆ ಅಧ್ಯಕ್ಷರೇ, ಬಹುತೇಕ ಶ್ರೀಮಂತರು ಮಕ್ಕಳಿಲ್ಲಾರ್ದವರು ಏನಪ್ಪ ಅಂದ್ರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ ಅಧ್ಯಕ್ಷರೇ. ನಮ್ಮಲ್ಲಿ ಉತ್ತರ ಕರ್ನಾಟಕ ಕಿಮ್ಸ್ನಾಗ ಸರ್ಕಾರ ಒಂದು ಸ್ಯಾಂಕ್ಷನ್ ಆಗಿದೆ. ಸರ್ಕಾರದಾಗ ಬಡವರ ಮಕ್ಕಳಿಗೆ, ತಾಯಿ ಇಲ್ಲಾರ್ದಂಥವ್ರಿಗೆ, ಮಕ್ಕಳಿಲ್ಲಾರ್ದಂಥ ತಾಯಿ ಅಂದ್ರಿಗೆ ಸರ್ಕಾರಿ ಆಸ್ಪತ್ರೆಗೆ ಬಂದು ಫ್ರೀದಾಗ ಟ್ರೀಟ್ಮೆಂಟ್ ತಗೊಂಡು ಮಕ್ಕಳು ಮಾಡಿಸ್ಕೊಳ್ಳಿ ಅಂತ ತಿಳ್ಕೊಂಡು ಒಂದು IVF ಕೇಂದ್ರವನ್ನ ಕಿಮ್ಸ್ಗೆ ಕೊಟ್ಟಿದ್ದಾರೆ. ಆದ್ರೆ ಅದಕ್ಕೆ ಇವತ್ತಿಗೂ ದುಡ್ಡು ಬಿಡುಗಡೆ ಆಗಿಲ್ಲ. ಯಾಕಂತಂದ್ರೆ ನಮ್ಮಲ್ಲಿ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ತಾಯಿ ಅಂದ್ರೆ ಹೋದ್ರೆ ಅಧ್ಯಕ್ಷರು ಬಡವರು ಹೋಗಕ್ ಆಗಂಗಿಲ್ಲ. ಅದಕ್ಕೆ ಇದ್ರನ್ನ ಒಂದು ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಒಂದಿಷ್ಟು ಗಮನ ಹರಿಸಿ ದುಡ್ಡುಗಳನ್ನ ಕೊಟ್ರೆ ಬಡ ಮಕ್ಕಳು ತಾಯಂದ್ರೆ ಏನಪ್ಪಂತಂದ್ರೆ ನೆನ್ಪಿಡ್ತಕ್ಕಂಥ ಕೆಲಸ ಆಗ್ತದೆ.
ಓಕೆ,
ಆಮೇಲೆ ಅಧ್ಯಕ್ಷರು ಇನ್ನೊಂದು ಏನಾಗಿದೆ, ಈ NHM service NHM servants ಏನಾಗಿದೆ ಅಧ್ಯಕ್ಷರೇ, ಅವ್ರು ಸುಮಾರು 10-12 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ.
ಫಾಸ್ಟ್.
ಈಗ ಅವರಿಗೆ ಸರ್ಕಾರ ಏನೋ ತೆಗಿಬೇಕಂತ ತಿಳ್ಕೊಂಡು ಹೇಳ್ತಾ ಇದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸರ್ಕಾರಕ್ಕೊಂದು ಮನವಿ ಮಾಡಿದ್ದಾರೆ, ನಾವು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳಲ್ಲಿ ಘೋಷಣೆ ಮಾಡಿದ್ದೀವಿ, ಹಾಗಾಗಿ ಅಂತಂದ್ರೆ ಇವ್ರನ್ನ ಕಾಯಂಗೊಳಿಸ್ಬೇಕಂತ ತಿಳ್ಕೊಂಡು ಅನೇಕ ಜನ ಅವ್ರು ಬೀದಿಗೆ ಬಿದ್ದಿದ್ದಾರೆ. ಶಾಸಕರು ಮತ್ತು ಮಂತ್ರಿಗಳ ಹತ್ರ ಬೇರೆ ಬೇರೆಯವ್ರ ಹತ್ರ ಬಂದು ಅಂತಂದ್ರೆ ಮನವಿ ಮಾಡ್ತಕ್ಕಂಥದ್ದು ಅಧ್ಯಕ್ಷರೇ.
ಆಯ್ತು.
ಅಧ್ಯಕ್ಷರೇ, ಇವತ್ತು ನಮ್ಮಲ್ಲಿ ಉದ್ಯೋಗಕ್ಕಾಗಿ ಅನೇಕ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಧಾರವಾಡದಲ್ಲಿ ಆರಂಭಗೊಂಡಿದೆ ಅಧ್ಯಕ್ಷರೇ. ಅಲ್ಲಿಂದ ಅನೇಕ ವಿದ್ಯಾರ್ಥಿಗಳು ನಮಗೆ ಫೋನ್ ಮಾಡ್ತಾ ಇದ್ದಾರೆ, ನೀವೆಲ್ಲ ಅಧಿವೇಶನದಾಗಿದ್ದೀರಿ, ಸರ್ಕಾರದಾಗಿದ್ದೀರಿ, ನೀವು ಮಾತಾಡ್ರಿ ಅಂತ ತಿಳ್ಕೊಂಡು. ಇವತ್ತು ಏನಾಗಿದೆ ಅಧ್ಯಕ್ಷರೇ, ನಮ್ಮ ಭಾಗದಾಗ ಈಗಾಗಲೇ ಒಂದು ಪಟ್ಟಿನ ನಮ್ಮ ಹತ್ರ ಬಂದಿದೆ ಅಧ್ಯಕ್ಷರು. ಈಗ 6-6 ತಿಂಗಳ ಒಂದೊಂದು ವರ್ಷಕ್ಕೆ ಏನಪ್ಪ ಅಂದ್ರೆ ಧಾರವಾಡ, ಹುಬ್ಳಿ, ಧಾರವಾಡಕ್ಕೆ ಏನಪ್ಪ ಅಂದ್ರೆ ಕೋಚಿಂಗ್ ಬರ್ತಾರೆ. ಕೋಚಿಂಗ್ ಮಾಡ್ಕೊಂಡು ಸಾಲ ಮುಗಿಸ್ಕೊಂಡು ಏನಪ್ಪ ಅಂದ್ರೆ ಮನೆಗೆ ಹೋಗ್ಬೇಕಂದ್ರೆ ತಂದೆ ತಾಯಿ ನೀನು ಏನಾರು ನೌಕರಿ ಮಾಡ್ಕಪ್ಪ, ಇಲ್ಲಿ ಬಂದ್ರೆ ಏನಪ್ಪ ಅಂದ್ರೆ ನಾವೇನು ಉತ್ತರ ಕೊಡ್ಬೇಕಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಅಲ್ಲಿ ಮಕ್ಕಳಿಗೆ ಒತ್ತಡ ಆಗ್ತಾ ಇದ್ದಾರೆ. ಅವ್ರು ಸಾಲ ಸೂಲ ಮಾಡ್ಕೊಂಬಂದು ಇಲ್ಲಿ ಕೋಚಿಂಗು ಮುಗಿತೆ, ಅವ್ರು ಕೋಚಿಂಗ್ ಆದ್ಮೇಲೆ ಏನ್ ಮಾಡ್ಬೇಕಂಬೋದು ಅತಂತ್ರದಾಗ ವಿದ್ಯಾರ್ಥಿಗಳಿದ್ದಾರೆ. ಇವತ್ತು 2,24,000 ರೂಪಾಯಿ, 2,84,000 ಇರ್ತಕ್ಕಂಥ ಖಾಲಿ ಇರ್ತಕ್ಕಂಥ ಪೋಸ್ಟ್ಗೆ ಕೇವಲ 24,000 ಕಾಲ್ಫಾರ್ಮ್ ಮಾಡಿದಿರಿ. ಅದರಲ್ಲಿ ಏನಪ್ಪ ಅಂದ್ರೆ 2,000 2 ವರ್ಷ ನೆನಪಂತಂದ್ರೆ ಏರಿಕೆ ಮಾಡಿದಿರಿ, ಸಂತೋಷ. ಆದ್ರೆ ಕಾಲ್ಫಾರ್ಮ್ ಅನ್ನ ಪೂರ ಮಾಡ್ಬೇಕಲ್ಲ. ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ನಮಗೆ ಬಂದು ದಿನನಿತ್ಯ ಏನಪ್ಪ ಅಂದ್ರೆ ನೀವು ಮಾತಾಡ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಇದಕ್ಕೇನಾದ್ರೂ ಸರ್ಕಾರ ಗಂಭೀರವಾಗಿ ತಗೋಬೇಕಾಗುತ್ತೆ. ಇವತ್ತು ಅಧ್ಯಕ್ಷರೇ, ಇವತ್ತು ಉತ್ತರ ಕರ್ನಾಟಕದಲ್ಲಿ ನಮ್ಮಲ್ಲಿ ಏನಪ್ಪ ಒಳ್ಳೆ ಫ್ಯಾಕ್ಟ್ರಿಗಳನ್ನ ಕೊಡ್ಬೇಕಂತ ತಿಳ್ಕೊಂಡು ಹೇಳಿದ್ವಿ. ಅನೇಕ ಸಲ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡಾಗಿದೆ. ಈ ನಮ್ಮಲ್ಲಿ ಉತ್ತರ ಕರ್ನಾಟಕದವ್ರು ಇಂಡಸ್ಟ್ರಿ ಮಿನಿಸ್ಟ್ರು ನಮ್ಮವರೇ, IT BT minister ನಮ್ಮವರೇ, ಸ್ಮಾಲ್ ಇಂಡಸ್ಟ್ರಿ minister ನಮ್ಮವರೇ, skill development industry minister ನಮ್ಮವರೇ. ನಾವು ಇವತ್ತಿಗೂ ಏನಪ್ಪ ಅಂದ್ರೆ ಒಂದು ಒಬ್ಬರಿಗೆ ಏನಪ್ಪ ಅಂದ್ರೆ ನೌಕರಿ ಕೊಡಕ್ ಆಗ್ಲಿಲ್ಲ.
ಓಕೆ,
ಹಾಗಾಗಿ ಅದಕ್ಕೆ ಹೇಳ್ತಾ ಇದೆ, ಎಲ್ಲ ನಮ್ಮವ್ರು ಇಟ್ಕೊಂಡೇ ಕೊಡಕ್ ಆಗ್ತಾ ಇಲ್ಲ.
ಆಯ್ತು ಕಂದಕೂರ್, ಫಾಸ್ಟ್
ಹಾಗಾಗಿ ಸರ್
15 ಮಿನಿಟ್ಸ್.
78 ಪೇಜ್ ಇತ್ತು ಸರ್, ತಾವೇನ ಅಂತೀರಂತ ಕಟ್ ಆಫ್ ಮಾಡಿ 14 ಪೇಜಿಗೆ ತಂದಿದ್ದೀನಿ ಸರ್.
ಅಲ್ಲ, ಅದು ಎಲ್ಲರದ್ದು 100 100 ಪೇಜ್ ಇದೆ.
ಮಾತಾಡ್ತೀನಿ ಸರ್, ಮಾತಾಡಿ, ದಯಮಾಡಿ ದಯಮಾಡಿ ಒಂದಿಷ್ಟು ಅವಕಾಶ, ಒಂದು 10 ನಿಮಿಷ ಮುಗಿಸ್ಬಿಡ್ತೀನಿ.
ಈಗ ನೀನೆ ಎಕ್ಸಾಮ್ ಕರೆಯುವಾಗ ಪುಸ್ತಕ ತುಂಬ ಇರ್ತದೆ, 2 ಗಂಟೆಯಲ್ಲಿ ಮುಗಿಸ್ಬೇಕು.
ಎಸ್ ಸರ್, 10 ಮಿನಿಟ್ಸೇ ಮುಗಿಸ್ತೀನಿ ಸರ್.
ಹಾಗೆ ಇದು ಬೇಗ ಮುಗಿಸ್ಬೇಕು, ಇಷ್ಟು ಟೈಮ್ ಲಿಮಿಟಲ್ಲಿ.
ಹಾಗಾಗಿ ಅಧ್ಯಕ್ಷರು ಏನಾಗಿದೆ ಇವತ್ತಂದ್ರೆ, ನಮ್ಮ ಭಾಗದಾಗ ಇಷ್ಟೆಲ್ಲ ಜನ ಇದ್ರು ಸರ್, ಇವತ್ತು 18,000 ಇಂಜಿನಿಯರ್ ಸೀಟ್ಗಳು ಏನಪ್ಪ ಖಾಲಿ ಇರ್ತಕ್ಕಂಥದ್ದು ಕಾರಣ ಸರ್ಕಾರದಾಗ ಯಾವ ಪೋಸ್ಟಿಂಗ್ಗಳು ಏನಪ್ಪ ಅಂದ್ರೆ ಆಗ್ತಾ ಇಲ್ಲ. ಇವತ್ತು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ನಾವು ಪ್ರತಿ ಸಲನೂ ಏನಪ್ಪ ಅಂತಂದ್ರೆ ಮಾತಾಡುವಾಗ ಬಹುತೇಕ ಜನ ಶಾಸಕರು 3 ಜನ, 3 ಸಲ, 4 ಸಲ, 5 ಸಲ, 6 ಸಲ, 7 ಸಲ, 8 ಸಲ MLA ಆಗಿ ಮಂತ್ರಿ ಆಗಿ ಓದೋರು ಏನಪ್ಪ ಅಂತಂದ್ರೆ ಬೇರೆ ದಕ್ಷಿಣಕ್ಕೋ ಉತ್ತರಕ್ಕೋ ಅಂತ ತಿಳ್ಕೊಂಡು ತುಲನೆ ಮಾಡ್ತಾರೆ. ನೀವಿರಕಲ್ಕೆ ಏನ್ ಮಾಡಿದ್ರಿ? ನಾನು ಎಲ್ಲ ಪಕ್ಷದವ್ರು ಕೇಳ್ತೀನಿ ಅಧ್ಯಕ್ಷರು. ಇವತ್ತು ನಾವು ಪ್ರತಿ ಸಲ ಇಲ್ಲಿ ಚರ್ಚೆ ಮಾಡುವಾಗ ಮೈಸೂರು ರಾಜರು ಮಾಡಿದ್ರು, ದಕ್ಷಿಣಕ್ಕೆ ಹಂಗಾಯ್ತು, ದಕ್ಷಿಣಕ್ಕೆ PHC ಹಂಗಿದೆ, ದಕ್ಷಿಣಕ್ಕೆ ಶಾಲೆಗಳು ಹಂಗಿದೆ, ದಕ್ಷಿಣಕ್ಕೆ ಅಂತಂದ್ರೆ ಫ್ಯಾಕ್ಟ್ರಿಗಳಿದೆ, IT ಇದೆ. ಮತ್ತು 40-50 ವರ್ಷದಿಂದ ಎಲ್ಲ ಪಕ್ಷದವರು ಇಲ್ಲಿಂದ ಮುಖ್ಯಮಂತ್ರಿಗಳು ಆದಿ ಹೋದ್ರಿ, ಉಪಮುಖ್ಯಮಂತ್ರಿಗಳು ಆದ್ರಿ, ಹಳ್ಳಿಲಿಂದ ಡೆಲ್ಲಿ ತರ ಹೋದ್ರಿ, 6 6 7 7 8 8 ಸಲ ಏನಂತಂದ್ರೆ ಮಂತ್ರಿಗಳಾದವರು ಇವತ್ತು ಏನಂತಂದ್ರೆ ಇಲ್ಲಿ ನಮ್ಮಂತವ್ರು ಮುಂದೆ ನಿಂತು ಏನಂತಂದ್ರೆ ನೀವು ಕಾಗದ ಪತ್ರಗಳು ಇಟ್ಕೊಂಡು ಭಾಷಣ ಮಾಡ್ತೀರಿ ಅಂದ್ರೆ ಮತ್ತೆ ನಾವೇನ್ ಮಾಡ್ಬೇಕೀಗ? ಇದು ನಮಗೆ ನಾಚಿಗೆ ಬರ್ತಕ್ಕಂಥದ್ದು ಅಧ್ಯಕ್ಷರೇ. ನಾವು ಪ್ರತಿ ಸಲನೂ ಏನಂತಂದ್ರೆ ಬೇರೆಯವರಿಗೆ ತುಲನೆ ಮಾಡೋದಲ್ಲ, ನಮ್ಮ ನಮ್ಮ ಭಾಗಕ್ಕೆ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಹೊತ್ತಕ್ಕಂಥವ್ರು ನೀವು ಮಾಡದೇ ಇರ್ತಕ್ಕಂಥದ್ದೇ ಇವತ್ತು ಜನ ನಮ್ಮನ್ನು ಕ್ಯಾಕರಿಸಿ ಹೋಗ್ತಾ ಇದ್ದಾರೆ ಇವತ್ತು ಪ್ರತಿ ಸಲ ಅಧ್ಯಕ್ಷರೇ. ಈಗ ನಾನು ಒಂದನ್ನ ಸೌದಿ ಅಣ್ಣವ್ರದ್ದು ನಾನೊಂದು ಪ್ರಸ್ತಾಪ ಮಾಡ್ಬೇಕು. ನಾನು 3 ವರ್ಷ ಆಯ್ತು ಅವ್ರ ಭಾಷಣ ಕೇಳ್ತಾ ಇದ್ದೀನಿ.
ಓಕೆ,
3 ವರ್ಷದಿಂದನೇ ಅಂತಂದ್ರೆ ಅದು ಕಾಟದ್ದು ಹೇಳ್ತಾರೆ. ಈ ಸಲ ಅದು ಇದು ಹೇಳಿಲ್ಲ ಅಣ್ಣ, ಕಬ್ಬು ದಾಟದ ಒಂದು ಬ್ರಿಡ್ಜ್ ಹೇಳಿಲ್ಲ, 2 ವರ್ಷ ಹೇಳಿದ್ರಿ ಜಮಖಂಡಿ ತಾಲೂಕದ ಸರ್. ಅನೇಕ ಸಲ ನಾನು ರಾಯರೆಡ್ಡಿ ಅವ್ರದ್ದು ಕಳೆದ ಸಲ ಭಾಷಣ ಮಾಡಿರ್ತಕ್ಕಂಥದ್ದು ಪಾಯಿಂಟ್ ಬರ್ಕೊಂಡಿದ್ದೀನಿ ಸರ್.
ಬೇಡಪ್ಪ, ಇದು ನೀವು ಕಣ್ಣು ನಿಂದು ಮಾತಾಡಿ.
ಈ ಸಲ ಸರ್ ಅವ್ರು ಹಿರಿಯರು ಏನಂತಾರೆ ಈ ರೀತಿ ಮಾಡಿದ್ರೆ ನಾವೇನ್ ಮಾಡ್ಬೇಕಂತ ಕಳೆದ ಸಲ ಏನೇನು ರಾಯರೆಡ್ಡಿ ಅವ್ರು ಮಾತಾಡಿದ್ದಾರೆ ಸರ್, ಈ ಸಲನ ಅದೇ ಸೇಮ್ ಹೇಳಿದ್ದಾರೆ ಸರ್.
ಕರೆಕ್ಟ್, ಅದಕ್ಕೆ ಇವತ್ತು ಈಗ ಟೈಮ್ ಇಲ್ಲಲ್ಲ.
ನೀವು 6-6 ಸಲ ಈ ಕಡೆ ಇದ್ದವ್ರು ಈ ಕಡೆ ಇದ್ದವ್ರು, ನಾನು ಯಾವ್ದು ಪಾರ್ಟಿಗೆ ಹೇಳಂಗಿಲ್ಲ ಸರ್. ಸರ್ ನೀವು 7 7 8 8 ಸಲ MLA ಆಗಿಗಳು ನೀವೇ ಬಂದು ಏನಪ್ಪ ಈ ರೀತಿ ಪ್ರಶ್ನೆ ಕೇಳಿದ್ರೆ ನಾವು ಒಂದ್ಸಲ ಆದವ್ರು ನಾವೇನ್ ಮಾಡ್ಬೇಕೀಗ? ನಾವ್ ಯಾರಿಗೋಗಿ ಕೇಳಬೇಕು? ಅದಕ್ಕೆ ಅಧ್ಯಕ್ಷರೇ, ಒಂದು ಏನಪ್ಪ ಅಂದ್ರೆ ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಜನನ ಬದಲಾವಣೆ ಆಗ್ಬೇಕಿಲ್ಲ, ನಾವ ಬದಲಾವಣೆ ಆಗ್ಬೇಕಾಗ್ತದೆ. ನಮ್ ಜನ ಹಂಗೆ ಇದ್ದಾರೆ, ಯಾರು ಕೆಲಸ ಮಾಡ್ತಾರ ಅವ್ರಿಗೆ ಮಾಡಂಗಿಲ್ಲ. ಯಾವನೊಬ್ಬ ಜಾತಿ ಅಂತ ತಿಳ್ಕೊಂಡು ಬಂದು ಹೇಳ್ತಾನೆ, ಯಾವನೊಬ್ಬ ದುಡ್ಡು ಅಂತ ತಿಳ್ಕೊಂಡು ಬಂದು ಹೇಳ್ತಾನೆ, ಎಲೆಕ್ಷನ್ ಆಗಿ ಬಂದು ಡೋಂಗಿತನ ಮಾಡ್ತಾರ, ಅಂತವ್ರಿಗೆ ಓಟ್ ಹಾಕಿದ್ರೆ ಹಿಂದೆ ಬಾಯಿಗೆ ಬಂದಂಗೆ ನಮ್ ಬೈದ್ಬಿಡ್ತಾರೆ. ಇದು ನಮ್ಮ ಪರಿಸ್ಥಿತಿ ಅಧ್ಯಕ್ಷ. ಒಂದನ್ನ ಉದಾಹರಣೆನ ನಾನು ಕೊಡ್ಬೇಕಾಗಿತ್ತು ಅಧ್ಯಕ್ಷರೇ. ಒಂದು ತಾಯಿ ಮಗುವಿಗೆ ಅಂತಂದ್ರೆ ಪಿಕ್ನಿಕ್ ಕಳಿಸ್ತಾಳೆ ಅಧ್ಯಕ್ಷರೇ, ಬಹಳ ನೋವಿನಿಂದ ಹೇಳ್ಬೇಕಾಗ್ತದೆ ಅಧ್ಯಕ್ಷರೇ.
ಓಕೆ
ಒಂದು ತಾಯಿ ಮಗುವಿಗೆ ಪಿಕ್ನಿಕ್ ಕಳಿಸಿದಾಗ ಹೊಸ ಬಟ್ಟೆ ಹಾಕ್ತಾಳ, ಬೂಟ್ ಹಾಕ್ತಾಳ, ಟೈ ಹಾಕ್ತಾಳ, ಚಂದ ಪೌಡರ್ ಹಚ್ಚಿ ಅಂತ ಹೋದ್ರೆ, ನೋಡಪ್ಪ ನಿನಗೊಂದು ಚಲೋ ಟಿಫಿನ್ ಬುತ್ತಿ ಕಟ್ಟಿದ್ದೀನಿ. ಶಿವಣ್ಣ ಒಂದ್ ನಿಮಿಷ ಕೇಳ್ರಣ್ಣ, ಶಿವರಾಜಣ್ಣ ಒಂದ್ ನಿಮಿಷ. ಪಿಕ್ನಿಕ್ ಅಂತ ಹೋದ್ರೆ ಹೋದಾಗ ತಾಯಿ ಹೇಳ್ತಾಳೆ, ನೋಡಪ್ಪ ನಿನ್ ಹೆಂಗ್ ಕಳಿಸಿನಿ, ನೀನ್ ಟಿಫನ್ ತಿನ್ಬೇಕು, ಇನ್ನೊಬ್ರದ್ದು ಯಾರ್ದು ಕೆಡಿಸ್ಬೇಡ, ಯಾರ ಸಂಗಟ ಜಗಳ ಆಡ್ಬೇಡ, ನೀನ್ ಹೆಂಗ್ ಹೋಗಿದ್ ಹಂಗ ಬಂದ್ರೆ ಮುಂದಿನ ಸಲ ನೀನು ಪಿಕ್ನಿಕ್ ಕಳಿಸ್ತೀನಿ, ಇಲ್ಲ ಅಂತಂದ್ರೆ ಕಳ್ಸಂಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಕಳಿಸ್ತಾರೆ. ಹಂಗ ಏನಂತಂದ್ರೆ ತಾಯಿ ಎಂಬ ಮತದಾರರು 5 ವರ್ಷ ನಮ್ಮನ್ನು ಪಿಕ್ನಿಕ್ ಕಳಿಸ್ತಾರೆ ಅಧ್ಯಕ್ಷರೇ. ನಾವು ಆತ್ಮವಂಚನೆ ಮಾಡ್ಕೊಂಡು ಕೆಲಸ ಮಾಡಬಾರ್ದು, ಆತ್ಮ ಸಾಕ್ಷಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಮತ್ತೊಮ್ಮೆ ಆ ತಾಯಿ ಮತದಾರರು 5 ವರ್ಷ ನಮಗೆ ಪಿಕ್ನಿಕ್ ಕಳಿಸ್ತಾರೆ ಅಧ್ಯಕ್ಷರೇ.
ಓಕೆ,
ಇವತ್ತು ಇರಿಗೇಷನ್ ಬಗ್ಗೆ ಏನಪ್ಪ ಅಂತಂದ್ರೆ ಹೇಳ್ತಾರೆ ಅಧ್ಯಕ್ಷರು. ಇವತ್ತು ಕೃಷ್ಣ ಪ್ರಾಜೆಕ್ಟ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಅದನ್ನ 2 ವರ್ಷದಾಗ ಮುಗಿಸ್ತಾರೋ ಎಷ್ಟು ವರ್ಷದಾಗ ಮುಗಿಸ್ತಾರೋ ಅದನ್ನ ಏನಪ್ಪ ಅಂದ್ರೆ ಕೊನೆಯ ಅವರ ಉತ್ತರದಲ್ಲಿ ಹೇಳ್ಬೇಕಾಗುತ್ತೆ. ಇವತ್ತು Tungabhadra ಗೇಟಿಂದ ಸಮಸ್ಯೆ ಆಗಿದೆ ಅಧ್ಯಕ್ಷರೇ, ನಾನು ಒಂದನ್ನೇ ಹೇಳ್ಬೇಕಾಗುತ್ತೆ.
Right.
ಇವತ್ತು ತುಂಗಭದ್ರದ ಗೇಟ್ಗಳಿಗೆ ಒಂದು ವರ್ಷದ್ದು ಬೆಳೆ ಇಲ್ಲಾರ್ದಂಗೆ ಮಾಡಿರಲ್ಲ, ಬೇರೆ ಭಾಗಕ್ಕಾದ್ರೆ ರೈತರು ಸುಮ್ಮನೆ ಇರ್ತಿದ್ರೇನು?
ಓಕೆ.
ಇವತ್ತು ಭೀಮಾ ರಿವರ್ ಬಚಾವತ್ ಆಯೋಗದ್ದು ಇವತ್ತು ಕಳೆದ ಸಲ ಏನಪ್ಪ ಅಂತಂದ್ರೆ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಒಂದು ಕಮಿಟಿ ಮಾಡ್ತೀವಿ, ನೀರ್ ಪೋಲ್ ಹಾಕೋದಕ್ಕ ಏನ್ ಮಾಡ್ಬೇಕಂತ ತಿಳ್ಕೊಂಡು ಹೇಳಿದ್ರು. ಇವತ್ತಿಗೂ ಒಂದು ಕಮಿಟಿ ಮಾಡೋಕ್ಕಾಗ್ಲಿಲ್ಲ. ಇವತ್ತು ನಂಬಲ್ಲಿ ಅಧ್ಯಕ್ಷರೇ, ಇಂದ ನಿಜಾಮ್ರು ಯಾವುದೋ ಬ್ರಿಟಿಷರ ಕಾಲದಾಗ ಕಟ್ಟಿರ್ತಕ್ಕಂಥ ಅತ್ತಿಕುಣಿ ಮತ್ತು ಸೌದಾಗರ ಡ್ಯಾಮ್ ಅಂತ ತಿಳ್ಕೊಂಡಿದೆ, ನೀರಿದೆ ಕಾಲುವೆಗಳಿಗೆ ಏನಪ್ಪ ಅಂತಂದ್ರೆ ನಾನು ಅನೇಕ ಸಲ ಉಪಮುಖ್ಯಮಂತ್ರಿಗಳಿಗೆ.